ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ವಿಷಯದಲ್ಲಿ ಪಾಕಿಸ್ತಾನ ಎಂಥ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಂಡು ಬಿಟ್ಟಿದೆ ಅಂದರೆ, ಈತ ಸತ್ತಿದ್ದಾನೆ ಅಂತ ಬಹಿರಂಗವಾಗಿ ಸಾರುವ ಹಾಗಿಲ್ಲ. ಸಾರಿದರೆ ದಾವೂದ್ ಇಬ್ರಾಹಿಂ ಪಾಕಿಸ್ತಾನದಲ್ಲಿ ಇದ್ದ, ಅಲ್ಲಿಯ ಸರ್ಕಾರಕ್ಕೆ ಈ ವಿಷಯ ಗೊತ್ತಿತ್ತು ಅನ್ನುವುದು ಸ್ಪಷ್ಟವಾಗಿ ಹೋಗುತ್ತೆ. ಇಲ್ಲ, ಈತ ಸತ್ತಿಲ್ಲ ಅಂತ ಹೇಳುವ ಹಾಗಿಲ್ಲ, ಏಕೆಂದರೆ ಸತ್ತಿರುವಂಥ ಕಳೆಬರ ಅಲ್ಲಿಯೇ ಇದೆ, ಆತನ ಹೆಣ. ಒಸಾಮಾ ಬಿನ್ ಲಾಡನ್ ವಿಷಯದಲ್ಲಿ ಹೇಗೆ ಪಾಕಿಸ್ತಾನಕ್ಕೆ ಮುಖಭಂಗ ಆಯಿತೋ ಅದೇ ರೀತಿಯ ಸ್ಥಿತಿಯಲ್ಲಿ ಇವತ್ತು ಪಾಕಿಸ್ತಾನ ಅತ್ಯಂತ ಕ್ಲಿಷ್ಟಕರವಾದಂಥ ಸ್ಥಿತಿಯಲ್ಲಿದೆ ಜಾಗತಿಕ ಮಟ್ಟದಲ್ಲಿ. ಇವರ ಸೇನೆಯ ಜನರಲ್ ಆಸಿಮ್ ಮುನೀರ್ ಅಮೆರಿಕದಲ್ಲಿದ್ದಾರೆ. ಭಾರತದ ವಿರುದ್ಧ ಷಡ್ಯಂತ್ರ ಮಾಡಲಿಕ್ಕೆ ಅಲ್ಲಿ ಕೂತ್ಕೊಂಡು ಸೇರ್ಕೊಂಡಿದ್ದಾರೆ ಇವರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಇದೆ ಭಾರತದಲ್ಲಿ. ಆದರೆ ತನ್ನ ದೇಶದಲ್ಲಿಯೇ ಇಂಥದೊಂದು ಎಡವಟ್ಟಾಗಿದೆ, ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಆತನಿಗೆ ಗೊತ್ತಾಗುತ್ತಿಲ್ಲ. ಕಳೆದ ಕೆಲವು ದಿನಗಳ ಹಿಂದೆ, ಸುಮಾರು ಈ ಒಂದು ಆರು ತಿಂಗಳಿಂದ ಈಚೆಗೆ ಪಾಕಿಸ್ತಾನದಲ್ಲಿ ನಡೆಯುವಂಥ ಹಲವಾರು ನಿಗೂಢ ಸಾವಿನ ಬಗ್ಗೆ ನಾನು ಮಾತನಾಡಿದ್ದೇನೆ, ಎನ್ಕೌಂಟರ್ಗಳ ಬಗ್ಗೆ, ಹತ್ಯೆಗಳ ಬಗ್ಗೆ ಮಾತಾಡಿದ್ದೀವಿ. ಆದರೆ ಇಷ್ಟು ವಿಲಕ್ಷಣವಾದಂಥ ಅಲ್ಲಿಯ ಸರ್ಕಾರಕ್ಕೆ ಕಂಟಕಪ್ರಾಯವಾಗಿರುವಂಥ ಯಾವ ಸಾವು ಆಗಿರಲಿಲ್ಲ. ಅಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ ಎಲ್ಲ ಸರ್ಕಾರಗಳಿಗೂ, ಎಲ್ಲ ದೇಶದ ಎಲ್ಲ ದೇಶದಲ್ಲಿಯೂ ಗೊತ್ತಿ, ಎಲ್ಲ ದೇಶದವ್ರಿಗೂ ಗೊತ್ತಿತ್ತು. ಆದರೆ ಯಾವ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಇವತ್ತು ಸ್ವತಃ ಅಮೇರಿಕ ಆತನ ಮೇಲೆ ಇಪ್ಪತ್ತೈದು ಮಿಲಿಯನ್ ಡಾಲರ್ ಬಹುಮಾನವನ್ನು ಘೋಷಿಸಿದೆಯೋ, ಯಾವ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಈತನನ್ನು ಅಂತಾರಾಷ್ಟ್ರೀಯ ಭೂಗತ ಪಾತಕಿ ಅಂತ ಘೋಷಿಸಿದೆಯೋ ಅಂಥ ವ್ಯಕ್ತಿಗೆ ರಕ್ಷಣೆಯನ್ನು ಕೊಟ್ಟಿದೆ ಪಾಕಿಸ್ತಾನ ಅನ್ನುವುದು ಈಗ ಖಚಿತವಾಗ್ತಾ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇದು ಈಗ ತಲೆನೋವಾಗಿ ಪರಿಣಮಿಸಿದೆ ಪಾಕಿಸ್ತಾನಕ್ಕೆ. ಹಾಗಾದರೆ ಪಾಕಿಸ್ತಾನಕ್ಕೆ ಈತ ಯಾಕೆ ಬೇಕು ದಾವೂದ್ ಇಬ್ರಾಹಿಂ ಅನ್ನೋದು ಇವತ್ತು ನಾವು ನೀವು ಚರ್ಚೆ ಮಾಡ್ತಾ ಇರುವಂಥ ವಿಚಾರ. ಕೇವಲ ಈತ ಭಾರತದ ವಿರೋಧಿ ಮತ್ತು ಭಾರತಕ್ಕೆ ಶತ್ರು ಅನ್ನುವಂಥ ಕಾರಣಕ್ಕೋಸ್ಕರ ಪಾಕಿಸ್ತಾನ ಈತನನ್ನು ಸಾಕ್ತಾ ಇತ್ತ? ಖಂಡಿತವಾಗಿಯೂ ಇಲ್ಲ. ಪಾಕಿಸ್ತಾನದ I S ಐಗೆ ಈತ ಪಾರ್ಟ್ನರ್, ಪಾಲುದಾರ, ದಂಧೆಯಲ್ಲಿ ಪಾಲುದಾರ. ಯಾವ ದಂಧೆ? Drug trafficking. ಏನು ಡ್ರಗ್ ಟ್ರಾಫಿಕಿಂಗ್? ಈತ ಪಾಪಿ ಬೆಳೆ ಏನಿದೆಯಲ್ಲ, ಪಾಪಿ ಬೆಳೆಯಿಂದ ಯಾವಾಗಲೂ ಅದನ್ನು ಕನ್ವರ್ಟ್ ಮಾಡಿ ಡ್ರಗ್ ಆಗಿ ಮಾಡ್ತಾರೆ, ಸಂಸ್ಕರಣೆಯನ್ನು ಮಾಡ್ತಾರೆ. ಇದು ಅತಿ ಹೆಚ್ಚು ಬೆಳೀತಾ ಇದ್ದಂಥದ್ದು ಆ ಕಡೆ ಅಫ್ಘಾನಿಸ್ತಾನದಲ್ಲಿ, ಈ ಕಡೆ ನಮ್ಮ ಈಶಾನ್ಯ ರಾಜ್ಯಗಳಲ್ಲಿ. ನಿಮಗೆ ಮಣಿಪುರದಲ್ಲಿ ಆದಂಥ ಗಲಾಟೆ ಗೊತ್ತು. ಮಣಿಪುರದಲ್ಲಿ ಯಾಕೆ ಅಷ್ಟು ದೊಡ್ಡದಾದಂಥ ಸಮಸ್ಯೆ ಉದ್ಭವ ಆಯಿತು, ಯಾಕೆ ಲಾ ಆ್ಯಂಡ್ ಆರ್ಡರ್ ಹಾಳಾಯಿತು, ಏಕೆ ಅಲ್ಲಿಯ ಜನ ಆ ರೀತಿ ಗಲಭೆ ಮಾಡಲಿಕ್ಕೆ ಶುರು ಮಾಡಿದರು ಅಂದರೆ, ಅಲ್ಲಿ ಇದ್ದಂಥ ಮುಖ್ಯವಾದಂಥ ದಂಧೆಯೇ ಡ್ರಗ್ ಟ್ರಾಫಿಕಿಂಗ್ ಆಗಿತ್ತು.
ಅಲ್ಲಿಯ ನೂರೆಂಟು ಹಳ್ಳಿಗಳಲ್ಲಿ ಸ್ವತಃ ಮಷಿನ್ಗಳನ್ನು ಹಾಕಿ ಈ ಪಾಪಿ ಬೆಳೆಯಿಂದ ಡ್ರಗ್ಗಳನ್ನಾಗಿ ಸಂಸ್ಕರಣೆ ಮಾಡಲಾಗ್ತಾ ಇತ್ತು ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ಅದನ್ನು ರಫ್ತು ಮಾಡಲಾಗ್ತಾ ಇತ್ತು, ಕಳ್ಳ ಸಾಗಾಣಿಕೆ ಮಾಡಲಾಗ್ತಾ ಇತ್ತು. ಇದರ ಮುಖ್ಯ ರೂವಾರಿಯಾಗಿ ಪಾಕಿಸ್ತಾನದಲ್ಲಿ ಕೂತ್ಕೊಂಡವನು, ಕರಾಚಿಯಲ್ಲಿ ಕೂತ್ಕೊಂಡವನು ಭೂಗತ ಪಾತಕಿಯಾದಂಥ ದಾವೂದ್ ಇಬ್ರಾಹಿಂ. ಈತ ಅಲ್ಲಿಂದ ಸಂಸ್ಕರಣೆ ಮಾಡಿದಂಥ, ಅಲ್ಲಿಂದ ಪಾಪಿ ಬೆಳೆಯನ್ನು ತರಿಸ್ಕೊಳ್ಳೋದು, ಇಲ್ಲಿಂದ ಸಂಸ್ಕರಣೆ ಅಂತ ಡ್ರಗ್ಗನ್ನು ತರಿಸ್ಕೊಳ್ಳೋದು, ಎರಡರಲ್ಲೂ ಒಂದು ತರಿಸ್ಕೊಳ್ಳೋದು, ತರಿಸ್ಕೊಂಡು ಅದನ್ನು ಎಲ್ಲ ಕಡೆ ಎಲ್ಲ ದೇಶಗಳಿಗೆ ಕಳಿಸುವಂಥ ದಂಧೆಯನ್ನು ಈತ ನಿರ್ವಹಿಸ್ತಾ ಇದ್ದ. ಮೆಕ್ಸಿಕೋ ಇರಬಹುದು, ಕೆನಡಾ ಇರಬಹುದು, ಬೇರೆ ಬೇರೆ ರಾಷ್ಟ್ರಗಳಿಗೆ ಈತ ಎಲ್ಲ ಕಡೆ ಅದು ವಿಲೇವಾರು ಹಾಗೆ ನೆಟ್ವರ್ಕನ್ನು ಕ್ರಿಯೇಟ್ ಮಾಡಿದ್ದ. ಇಂಥವನಿಗೆ ಅಲ್ಲಿ I S I ರಕ್ಷಣೆಯನ್ನು ಕೊಡ್ತಾ ಇತ್ತು. ಏಕೆ ರಕ್ಷಣೆಯನ್ನು ಕೊಡ್ತಾ ಇತ್ತು? ಬರೋಬ್ಬರಿ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಕಮಿಷನ್ನನ್ನು ಈತ I S ಐಗೆ ಕೊಡ್ತಾ ಇದ್ದ. ತನ್ಮೂಲಕ ಬೇರೆ ಬೇರೆ ರಾಜಕಾರಣಿಗಳಿಗೆ, ಬೇರೆ ಸೇನೆಯವರಿಗೆ ಎಲ್ಲರಿಗೂ ಇದು ಹಂಚಿಕೆ ಆಗ್ತಾ ಇತ್ತು, ವಿಲೇವಾರಿ ಆಗ್ತಾ ಇತ್ತು. ಕೇವಲ ಈತ ಭಾರತದ ಶತ್ರು ಅನ್ನುವಂಥ ಕಾರಣಕ್ಕೋಸ್ಕರ ಈತನನ್ನು ಪೋಷಿಸಲಾಗಿಲ್ಲ. ತಮಗೆ ಬೇಕಾದಂಥ ಸಂಪನ್ಮೂಲ ಏನಿದೆ ಆ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಕೊಡ್ತಾ ಇದ್ದಂಥವನೇ ಈ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ. ಹೀಗಾಗಿ ಆತನಿಗೆ ಎಲ್ಲಿ ಎಲ್ಲಿಲ್ಲದ ರಕ್ಷಣೆಯನ್ನು ಕೊಡಲಾಗ್ತಾ ಇತ್ತು. ಅಲ್ಲಿ ಬೇರೆ ಬೇರೆ ಎನ್ಕೌಂಟರ್ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಈತನ ರಕ್ಷಣೆಯನ್ನ ಜಾಸ್ತಿ ಮಾಡಲಿಕ್ಕೆ ಶುರು ಮಾಡಿದರು. ಇದರ ಮಧ್ಯೆ ಒಂದು ಎಡವಟ್ಟಾಗಿ ಹೋಗುತ್ತೆ. ಏನು ಎಡವಟ್ಟು? ಯಾವಾಗ ಕೋವಿಡ್ ಎಲ್ಲ ಕಡೆ ಪಸರಿಸುತ್ತೋ ಈ ಭೂಗತ ಪಾತಕಿಗೂ ಕೂಡ ಕೋವಿಡ್ ಆಗಿಬಿಡುತ್ತೆ, ಉಲ್ಬಣಗೊಂಡ್ಬಿಡುತ್ತೆ. ಉಲ್ಬಣಗೊಂಡಂಥ ಸಂದರ್ಭದಲ್ಲಿ ಉಳಿದ ಎಲ್ಲರಿಗೂ ಈ ಲಂಗ್ ಸಮಸ್ಯೆಯಿಂದ ಪರಿಹಾರ ಆದರೆ ಈ ಮನುಷ್ಯಗೆ ಲಂಗ್ ಸಮಸ್ಯೆಯಿಂದ ಸಂಪೂರ್ಣ ಪರಿಹಾರ ಆಗುವುದಿಲ್ಲ, ಏದುಸಿರೆ ಶುರುವಾಗಿಬಿಡುತ್ತೆ. ಇದರ ಮಧ್ಯೆ ಹೃದಯಾಘಾತ ಬೇರೆ ಆಗತ್ತೆ. ನಾಲ್ಕು ಬಾರಿ ಹೃದಯಾಘಾತದಿಂದ ಪಾರಾಗ್ತಾನೆ ಇವನು. ಇಷ್ಟಾದ ಮೇಲೆ ಇನ್ನೊಂದು ಸಮಸ್ಯೆ ಆಗತ್ತೆ. ಈತನ ಎರಡನೇ ಹೆಂಡತಿಯ ಜೊತೆ ಈತನ ಕಲಹ ಶುರು ಆಗುತ್ತೆ. ಆಕೆ ಹೆಸರು ಜುಬಿನಾ ಜರೀನ್ ಅಂತೇಳಿ, ಆಕೆಗೆ ಇನ್ನೊಂದು ಹೆಸರು ಮೆಹಬೂಬೀನ್ ಅಂತಲೂ ಕರೀತಾರೆ. ಈ ಜುಬಿನಾ ಜರೀನ್ಗೂ ಈತನಿಗೂ ಆಗೋದೇ ಇಲ್ಲ. ಈ ದಾಂಪತ್ಯ ಕಲಹ ಆತನ ಎಷ್ಟು ಕಂಗೆಡಿಸಿ ಬಿಡುತ್ತೆ ಅಂದ್ರೆ ಆತ ಯಾಕಾದ್ರೂ ಬದುಕಿದ್ದೀನಿ ಅನ್ನುವಂಥ ಪರಿಸ್ಥಿತಿಗೆ ಬರ್ತಾನೆ. ಈ ಮಧ್ಯೆ ಆತನ ಆರೋಗ್ಯ ಹದಗೆಡ್ಲಿಕ್ಕೆ ಶುರುವಾಗತ್ತೆ. ಈತನ ಇಬ್ಬರು ಚೇಲಾಗಳೇನಿದ್ದಾರೆ, ಈತನ ಎರಡನೇದು ಮತ್ತು ಮೂರನೇ ಸ್ಥಾನದಲ್ಲಿ ಆಕ್ರಮಿಸಬೇಕಾಗುವಂಥ ಛೋಟಾ ಶಕೀಲ್ ಮತ್ತು ಟೈಗರ್ ಮೆಮೋನ್ ಅವರು ಕೊಲ್ಲಿ ರಾಷ್ಟ್ರ ಮತ್ತು ಪಾಕಿಸ್ತಾನದ ಮಧ್ಯೆ ಓಡಾಡ್ತಾ ಇರ್ತಾರೆ, ವ್ಯವಸ್ಥೆಗಳನ್ನು ನೋಡ್ಕೋತಾ ಇರ್ತಾರೆ. ಯಾವಾಗ ಅಜ್ಞಾತ ವ್ಯಕ್ತಿಗಳು ಎಲ್ಲ ಕಡೆ ಗುಂಡು ಹೊಡಿಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಈತನ ರಕ್ಷಣೆಯನ್ನು ಜಾಸ್ತಿ ಮಾಡಲಾಗತ್ತೆ. ಆದರೆ ಅನಾರೋಗ್ಯ ಕಾಡ್ತಾ ಇರುತ್ತೆ, ಜೊತೆಗೆ ಹೃದಯಾಘಾತ ಆಗತ್ತೆ. ಆವಾಗ I S ಐಗೆ ಸಂಪನ್ಮೂಲ ಎಲ್ಲಿ ನಿಂತು ಹೋಗುತ್ತೋ ಅಂತ ಈತನ ಬಗ್ಗೆ ತಲೆ ಕೆಡಿಸ್ಕೊತದೆ ಅಲ್ಲಿಯ ಸರ್ಕಾರ, ಅಲ್ಲಿ I S ಐನವರು ಮತ್ತು ಅಲ್ಲಿಯ ಪಾಕಿಸ್ತಾನ ಸರ್ಕಾರ. ಅದರ ಮಧ್ಯೆ ಒಂದು ವಿಷಪ್ರಾಶನಾಗಿ ಒಬ್ಬ ಭಯೋತ್ಪಾದಕನ ಸಾವಾದಂಥ ಸಂದರ್ಭದಲ್ಲಿ ಈತನ ಮೇಲೆ ಇನ್ನಷ್ಟು ನಿಗಾ ಇಡಲಾಗತ್ತೆ. ಆದರೆ ವಿಷಪ್ರಾಶನದಿಂದಲೇ ಈತನ ಸಾವು ಸಂಭವಿಸಿದೆ ಅಂತ ಖಚಿತವಾಗಿ ಎಲ್ಲ ಕಡೆ ಮಾಹಿತಿಗಳು ಬರ್ತಾ ಇದ್ದಾವೆ. ಆದರೆ ಇದನ್ನು ಅಫಿಷಿಯಲ್ ಆಗಿ ಪಾಕಿಸ್ತಾನ ಹೇಳ್ತಾ ಇಲ್ಲ. ನೋಡಿ, ಅಂದಿನ ಕಾಲದಲ್ಲಿ ಅಜಾತ ಶತ್ರುವಾಗಿದ್ದಂಥ, ಪ್ರಧಾನಮಂತ್ರಿಯಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ವಿಷಪ್ರಾಶನದ ಮೂಲಕ ಸಾಯಿಸಬಹುದು ಅಂತಾದರೆ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತು ಇರುವಂಥ ಫೆಸಿಲಿಟಿಗಳ ಮಧ್ಯೆ ಗೊತ್ತೇ ಆಗಲಾರದಂಥ ರಾಸಾಯನಿಕಗಳನ್ನ ಬಳಸಿ ಸಾಯಿಸುವುದು ಯಾವ ದೊಡ್ಡ ವಿಷಯ? ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ ಏನಂತ, ಗೊತ್ತೇ ಆಗಲಾರದಂಥ ರಾಸಾಯನಿಕಗಳಿಗೆ ಬಂದಿದ್ದಾವೆ, ಅವು ಮನುಷ್ಯನ ಅಂಗ ವಿಫ ಅಂಗ ವೈಫಲ್ಯಗಳನ್ನು ಮಾಡ್ತಾ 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 ಸಾವು ಸಂಭವಿಸುತ್ತೆ. ಓವರ್ ನೈಟ್ ಸಾಲೋದೆ ಸಾಯೋದೇ ಇಲ್ಲ ಮನುಷ್ಯ. ವಿಷಪ್ರಾಶನ ಆಗಿದೆ ಅಂತ ಗೊತ್ತಾಗೋದೇ ಕೊನೆಯ ಕ್ಷಣದಲ್ಲಿ. ಆದರೆ ರಿಪೋರ್ಟ್ ಮರಣೋತ್ತರ ಸರಿ ಪರೀಕ್ಷೆಯಲ್ಲಿ ಅದು ಗೊತ್ತೇ ಆಗೋದಿಲ್ಲ. ಅಂಥದ್ದೊಂದು ಸಾವು ಈತನಿಗೆ ಸಂ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದರಿಂದ ಕಂಗೆಟ್ಟಿದ್ದು ಯಾರು? ಕಂಗೆಟ್ಟಿದ್ದು ಇತರ ಎಲ್ಲ ಡ್ರಾಫ್ ಡ್ರಗ್ ಟ್ರಾಫಿಕ್ ಮಾಡ್ತಾ ಇರುವಂಥ ಇತರ ರಾಷ್ಟ್ರಗಳಲ್ಲಿ ಕೂತಂಥ ಭಾರತದ ವಿರುದ್ಧ ಇರುವಂಥ ರಾಷ್ಟ್ರದ್ರೋಹಿ ವ್ಯಕ್ತಿಗಳು, ಡ್ರಗ್ ಟ್ರಾಫಿಕ್ ಮಾಡ್ತಾ ಇರುವಂಥ ವ್ಯಕ್ತಿಗಳು. ಇದನ್ನು ಅವಕಾಶ ಅಂತ ಬಳಸ್ಕೋಬೇಕು ಅಂತ ಓಡಾಡ್ತಾ ಇರೋ ಒಬ್ಬ ಛೋಟಾ ಶಕೀಲ್, ಇನ್ನೊಬ್ಬ ಟೈಗರ್ ಮೆಮೋನ್. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ಈತನ ಜೊತೆ ಒಂದು ಪಾರ್ಟ್ನರ್ಶಿಪ್ ಇತ್ತು. ಯಾರು ಯಾರ್ದು? ಜಮೀನ್ ಶಾ ಎನ್ನುವಂಥ ವ್ಯಕ್ತಿ ನೇಪಾಳದಲ್ಲಿ. ಈತ ಮೀಡಿಯಾ ಕಿಂಗ್. ಈತ ಮತ್ತು ದಾವೂದ್ ಇಬ್ರಾಹಿಂ ಸೇರಿ ಭಾರತದ ನೋಟುಗಳನ್ನು ಕರಾಚಿಯಲ್ಲಿ ಡೂಪ್ಲಿಕೇಟ್ ಪ್ರಿಂಟ್ ಮಾಡ್ತಾ ಇರ್ತಾರೆ. ನಿರಂತರವಾಗಿ ಮಾಡಿ ಭಾರತದಲ್ಲಿ ಹಣದುಬ್ಬರ ಆಗುವಾಗ ಮಾಡೋದು ಮತ್ತು ಈ ನುಸುಳುಕೋರರ ಮೂಲಕ ಭಾರತದಲ್ಲಿ ಅದನ್ನು ಕಳಿಸುವಂಥ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ನರೇಂದ್ರ ಮೋದಿದ ಮಾ ಮೋದಿ ಮಾಡಿದಂಥ ಎರಡು ಮುಖ್ಯ ಕೆಲಸಗಳನ್ನು ನೋಡಿ. ಒಂದು, ಈ ಮಣಿಪುರ ಮತ್ತು ಸುತ್ತಮುತ್ತಲು ಇರುವಂಥ ಪ್ರದೇಶದಲ್ಲಿ ಪಾಪಿ ಬೆಳೆಯನ್ನು ಸಂಪೂರ್ಣವಾಗಿ ನಾಶಗೊಳಿಸಿದ್ದು, ನಿರ್ಮೂಲನೆ ಮಾಡಿದ್ದು. ನೀವು ಪಾಪಿ ಬೆಳೆ ಇದ್ರೆ ತಾನೇ ನೀವು ಡ್ರಾಫಿ ಡ್ರಗ್ ಮಾಡ್ತೀರಾ, ಪಾಪಿ ಬೆಳೆನೇ ಇಲ್ಲ ಅಂದರೆ ಎಲ್ಲಿಂದ ಡ್ರಗ್ ಮಾಡ್ತೀರಾ? ಅಂದರೆ ಹಣ್ಣು, ಗಿಡ, ರೆಂಬೆ ಕಾಯಿ ಕೊಯ್ಯೋದಲ್ಲ, ಕೆಳಗೆ ಬೇರನ್ನೇ ತೆಗೆದು ಬಿಡ್ಬೇಕು ಅಂತ ನರೇಂದ್ರ ಮೋದಿ ತೀರ್ಮಾನ ಮಾಡಿ ಪಾಪಿ ಬೆಳೆನೇ ಬೆಳಿಲಾರ್ದಂಗೆ ನಾಶ ಮಾಡಿಸಿದ್ರು. ಒಂದನೇದ್ದು ಕಾಯ್ದೆ ಮೂಲಕ ಮಾಡಿಸಿದ್ರು. ಅಲ್ಲಿ ಸರ್ಕಾರದ ಮೇಲೆ ಕೆಂಗಣ್ಣು ಬಂದದ್ದೇ ಅದಕ್ಕೆ. ಎರಡನೇದ್ದು, ಯಾವ ಜಮೀನ್ ಶಾ ಜೊತೆ ಈತ ನೋಟನ್ನು ಪ್ರಿಂಟ್ ಮಾಡಿ ಭಾರತಕ್ಕೆ ಎಂಟು ಹಡಗುಗಳಲ್ಲಿ ಕಳಿಸುವಂಥ ವ್ಯವಸ್ಥೆ ಮಾಡಿದ್ನೋ ಅದು ಗೊತ್ತಾದ ತಕ್ಷಣ ಇಲ್ಲಿ ಡಿಮಾನಿಟೈಸೇಷನ್ ಮಾಡಿಬಿಡ್ತಾರೆ. ಇದರ ಮಧ್ಯೆ ಜಮೀನ್ ಶಾಗೂ ಮತ್ತು ಈ ದಾವೂದ್ ಇಬ್ರಾಹಿಂಗೂ ಜಗಳ ಆಗತ್ತೆ. ಆದಂಥ ಸಂದರ್ಭದಲ್ಲಿ ಗುಂಡಿಟ್ಟು ಕೊಂದ್ಬಿಡ್ತಾನೆ ಜಮೀನ್ ಶಾನ ಈತ. ನೇಪಾಳ ಮೂಲಕ ಭಾರತದಲ್ಲಿ ನೋಟುಗಳನ್ನ ಕಳಿಸುವ ವ್ಯವಸ್ಥೆ, ಉಗ್ರಗಾಮಿಗಳ ಮೂಲಕ ನೋಟುಗಳನ್ನ ಕಳಿಸುವ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಇವರು. ಯಾವಾಗ ಇಲ್ಲಿ ಡಿಮಾನಿಟೈಸೇಷನ್ ನೋಟೆ ರದ್ದಾಗ್ಬಿಡ್ತವೆ, ಈತನ ಅರ್ಧ ಮಾರ್ಕೆಟ್ ಬಿದ್ದು ಹೋಗ್ಬಿಡುತ್ತೆ. ಹಲವಾರು ವಿಷಯಗಳಿದೆ ದಾವೂದ್ ಇಬ್ರಾಹಿಂ ಬಗ್ಗೆ ಮಾತಾಡಲಿಕ್ಕೆ. ಈತ ಸಿನಿಮಾ ನಟರ ಜೊತೆ ಮಾಡಿದಂಥ ದಂಧೆಗಳು, ಸಿನಿಮಾ ನಟರು ಈತನ ಜೊತೆ ಭಾರತದ ವಿರುದ್ಧ ಮಾಡಿದಂಥ ಷಡ್ಯಂತ್ರಗಳು, ಮತ್ತು ಈತ ಭಾರತದಲ್ಲಿಯೇ ಇದ್ದು ಭಾರತದ ವಿರುದ್ಧ ರಾಜಕಾರಣಿಗಳ ಜೊತೆ ಸೇರ್ಕೊಂಡು ಹೇಗೆ ಸಂಚುಗಾರಿಕೆ ಮಾಡ್ದ, ಹಲವಾರು ವಿಷಯಗಳಿದೆ. ಕಂತು ಕಂತುಗಳಲ್ಲಿ ಹೇಳ ಹೋಗ್ತಾ ಹೇಳ್ತಾ ಹೋಗ್ತೇನೆ. ಸುಮ್ಮ ಸುಮಾರು ವಿಷಯಗಳಿದಾವೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಇದರ ಇದರ ಮಧ್ಯೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ, ಇದನ್ನು ಬದಿಗಿರಿಸಿ. ನರೇಂದ್ರ ಮೋದಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತ್ಯಂತ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ನಮ್ಮ ನಮ್ಮ ಭಾಷೆಗಳಲ್ಲಿ ಮಾತನಾಡುವಂಥ ಒಂದು ಹೊಸ ಸಿಸ್ಟಮನ್ನು ಅಡಾಪ್ಟ್ ಮಾಡ್ತಾ ಇದ್ದಾರೆ. ಯಾವಾಗಾಯಿತು, ಏನಾಯಿತು, ಹೇಗೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೇನೆ. ನಮ್ಮ ಎರಡೂ ಚಾನಲ್ಗಳನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು Ravindra Joshi creations, ಇನ್ನೊಂದು Ravindra Joshi, ಮೂರನೇದು ಆರ್ ಜೆ ನ್ಯೂಸ್ ಲೈನ್. ಈ ಚಾನಲ್ಗಳ ಮೂಲಕ ನಮ್ಮ ಎಲ್ಲ ವಿಷಯಗಳನ್ನು ದಯವಿಟ್ಟು ಎಲ್ಲರಿಗೂ ತಲುಪಿಸುವ ಹಾಗೆ ನೋಡಿಕೊಳ್ಳಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ನಮ್ಮ ಈ ಅಭಿಯಾನ ನಡೆಸುವುದು ದುಸ್ಸಾಧ್ಯ. ನಮಸ್ಕಾರ.